ಶರಣಬಸವೇಶ್ವರ ಜನ್ಮಸ್ಥಳ ಹಿಡ್ಕೊಂಡು ಮಡಿವಾಳ ಶಿವಯೋಗಿಗಳು ತಪಸ್ಸು ಮಾಡಿದ ಜಂಬೇರಾಳ ಗ್ರಾಮದಿಂದ ಅನೇಕ ಗ್ರಾಮಗಳ ಮುಖಾಂತರವಾಗಿ ಬಳ್ಳುಂಡಿಗೆ ಗ್ರಾಮದಲ್ಲಿ ವಾಸ್ತವ್ಯ ಮಾಡಿ ನಿನ್ನೆ ಬಟಗೇರಿ ದಿವಂಗತ ಸಾಯಿಬಣ್ಣ ಅವರ ಸುಪುತ್ರರಾಗಿರ್ತಕ್ಕಂಥ ಮಹಾದೇವಪ್ಪ, ಮಡಿವಾಳಪ್ಪ ಅನೇಕ ಅವರ ಸೋದರರ ಮನೆಯಲ್ಲಿ ವಾಸ್ತವ್ಯ ಮಾಡಿ ಇವತ್ತ ಸಂಗಮದೊಳಗೆ ತೆಲ್ಲೂರಿನ ಸಿದ್ದರಾಮಪ್ಪ ಮಾಸ್ತರ ಮಾಡುವಂಥ ದಾಸೋಹ ಸೇವೆಯಲ್ಲಿ ಪಾಲ್ಗೊಂಡು ಅದರ ಬೆನ್ನೆಲುಬಾಗಿ ಕೆಲಸ ಮಾಡುವಂಥ ಸೇವಾಭಾವ ತುಂಬಿರ್ತಕ್ಕಂಥ ನಮ್ಮ ಸಿದ್ದನಗೌಡ ಪಾಟೀಲ್ ಅವರು, ನಮ್ಮ ಸಿದ್ದರಾಮಪ್ಪ ಮಾಸ್ತರು ಅವ್ರ ಸುಪುತ್ರರು ಹಾಗೂ ಅವರ ಕುಟುಂಬ ಶ್ರೀಮಠಕ್ಕೆ ಸೇವೆ ಸಲ್ಲಿಸೋದ್ರೊಳಗೆ ಆಕಸ್ಮಿಕವಾಗಿ ಪೂಜ್ಯ ಶಟಸ್ಥಲ ಬ್ರಹ್ಮಿ ಆತ್ಮೀಯರಾದ ಗುರುಮೂರ್ತಿ ಶಿವಾಚಾರ್ಯರು ಹಿರೇಮಠ ಕಡೇಚೂರ ಪೂಜ್ಯರಲ್ಲಿ ಕೂಡ ನಮಸ್ಕಾರಗಳನ್ನು ಹೇಳ್ತಾ, ಪಾದಯಾತ್ರೆಯಲ್ಲಿ ಪಾಲ್ಗೊಂಡಿರ್ತಕ್ಕಂಥ ಸಮಸ್ತ ಸದ್ಭಕ್ತಾದಿಗಳೇ, ದಾಸೋಹ ದಾನಿಗಳೇ ಮತ್ತು ಅನೇಕ ಗ್ರಾಮಗಳಿಂದ ಬಂದಂಥ ಸದ್ಭಕ್ತರೇ, ಭಜನಾ ಮಂಡಳಿಯವರೇ, ಇವತ್ತಿನ ಪಾದಯಾತ್ರೆ ಚಿಣಮಗೇರಿಗೆ ತಲುಪಿ ಇವತ್ತು ರಾತ್ರಿ ನಿರಂತರ ಭಜನಾ ಕಾರ್ಯಕ್ರಮ ನಡೆದು ನಾಳೆ ದಿನ ಭಜನಾ ಮುಕ್ತಾಯದೊಂದಿಗೆ ಸಮಾರೋಪ ಸಮಾರಂಭ ಮಾಡಿ ಮರಳಿ ಮತ್ತೆ ಕಡಕೋಳಕ್ಕೆ ಹೋಗುವಂಥ ಮಾರ್ಗದೊಳಗೆ ಪಾದಯಾತ್ರೆ ಉದ್ದೇಶ ಏನು ಅಂತ ಕೇಳಿದರೆ, ಇದೊಂದು ಧಾರ್ಮಿಕ ಭಾವನೆ ತುಂಬಿರ್ತಕ್ಕಂಥ ಪಾದಯಾತ್ರೆ. ಇದು ಒಂದು ಮನೆಯಾಗ ಕಾರಣ ಮಾಡ್ತೀವಿ, ಒಂದು ಯಾವುದೋ ಒಂದು ಕಾರಣ ಮಾಡ್ತೀವಿ, ತೊಟ್ಲ ಕಾರ್ಯಕ್ರಮ ಮಾಡ್ತೀವಿ, ಮದುವೆ ಸಮಾರಂಭ ಮಾಡ್ತೀವಿ, ಒಂದು ಏನೋ ಇನ್ನಿತರ ಇನ್ನಿತರ ಕಾರ್ಯಕ್ರಮ ಮಾಡೋದು ನೆಪ. ಎಲ್ಲರ ಬೀಗರಿಗೆ ಭದ್ರಿಗೆ ಬಂಧು ಬಳಗ ಕರೆಸಿ ಊಟ ಪ್ರಸಾದ ಮಾಡಿಸಿ ಊಟ ಮಾಡಿಸಿ ಕುಶಲೋಪರಿ ಹಂಚ್ಕೊಳ್ಳೋದು, ಕಷ್ಟ ಸುಖವನ್ನು ಹಂಚ್ಕೊಳ್ಳೋದು. ನೀವು ಹೆಂಗಿದ್ದೀರಿ, ನೀವು ಹೆಂಗಿದ್ದೀರಿ, ನೀವು ಹೆಂಗಿದ್ದೀರಿ ಅಂತ ಹೆಂಗೆ ಕೇಳ್ತಾರೆ. ಅದೇ ರೀತಿಯಾಗಿ ಧಾರ್ಮಿಕದೊಳಗೆ ಪಾದಯಾತ್ರೆ ಒಂದು ನೆಪ.
ಎಲ್ಲ ಸದ್ಭಕ್ತರಾದಿಗಳನ್ನು ಕೂಡಿಸೋದು ಒಂದು. ಹೆಂಗೆ ಈ ನದಿಗೆ ಎಷ್ಟು ಹಳ್ಳಗಳು ಬಂದು ಕೂಡ್ಯಾವ, ಸಣ್ಣ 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 ಸಂಗಮ ಆಗ್ಯದ ಇಲ್ಲಿ ಬಂದು. ಹಂಗೆ ಎಲ್ಲ ಭಾಗದಿಂದ ಭಕ್ತರು ಕೂಡಿಸಿ ಬಂದು ಮಹಾಂತ ಮಡಿವಾಳನ ಸಂಗಮ ಇದು. ಇವತ್ತು ನಾವು ಸಂಗಮ ರೀತಿಯೊಳಗೆ ಹರಿದು ಹೊಂಟೀವಿ. ಅದರ ಜೊತೆಗೆ ಅದರೊಳಗೆ ಅನೇಕ ಭಕ್ತಾದಿಗಳು ಪ್ರಸಾದ ಮಾಡ್ಯಾರ, ಉಪಹಾರ ಮಾಡಿಸ್ಯಾರ, ಸ್ನಾನ ಪೂಜೆ ಮಾಡಿಸ್ಯಾರ, ಗುರುಗಳಿಗೆ ಕಾಣಿಕೆ ಕೊಟ್ಟಾರ. ನಮ್ಮ ಎಲ್ಲ ಧಾರ್ಮಿಕ ಭಾವನೆಯೊಳಗೆ ಅವರು ಭಾಗಿಯಾಗಿ ಪುಣ್ಯದ ಕೆಲಸವನ್ನು ಮಾಡಿದ್ದಾರೆ. ನಮಗನ್ನಿಸ್ಬೋದು, ಅವ್ರು ಉಣಿಸಿದ್ರೆ ಏನು ಬರ್ತದ, ಅವ್ರಿಗೆ ದಾನ ಕೊಟ್ಟರೆ ಏನು ಬರ್ತದ, ನಾವು ಗಳಿಸಿದ ರೊಕ್ಕ ಅವ್ರಿಗೆ ಯಾಕೆ ಕೊಡಬೇಕು ಅಂತ ಮನಸ್ಸು ಹೇಳ್ಬೋದು. ಮತ್ತು ದೇವರ ಅಕಸ್ಮಾತ ಇವ್ರಿಗೆ ಮಳೆ ಯಾಕೆ ಬರಬೇಕು, ಗಾಳಿ ಯಾಕೆ ಬೀಸಬೇಕು, ನೀರು ಯಾಕೆ ಹರಿಬೇಕು, ಯಾಕೆ ಮಾಡ್ಬೇಕಂತ ದೇವರನ್ನಂದ್ರೆ ಎಲ್ಲ ನಿಂತು ಹೋಗ್ತದೆ. ಇದು ಪರೋಪಕಾರದ ಜಗತ್ತಿದು. ಒಬ್ರಿಗೊಬ್ರು ಉಪಕಾರ ಮಾಡ್ಕೊತ ಹೋಗೋದಿದು. ಈ ಭಗವಂತನ ಮನೆಯದಿದು. ಎಲ್ಲರೂ ಬರೋದದ, ಇರೋದದ, ಹೋಗೋದದ. ಇಲ್ಲೇನು ಕಾಯಂ ಇರ್ಲಕ್ಕ ನಮ್ಮ ಜಾಗ ಇಲ್ಲಿ. ಇಲ್ಲಿ ನಾವು ಕಾಯಂ ಅದತ್ ನಾವು ತಿಳ್ಕೊಂಡಿವಿ, ಕಾಯಂ ಜಾಗ ಇಲ್ಲ ಇಲ್ಲಿ. ನಮ್ಮ ಹೆಸರಲ್ಲೇ ಏನೂ ಇಲ್ಲ, ಎಲ್ಲ ಹೆಸರು ಅವಂದೇ ಅದ. ಇದು ಭೂಮಿ, ಜಲ, ಗಾಳಿ, ನೀರು, ಆಕಾಶ ಇವೆಲ್ಲ ಅವನವೇ ಅವ. ಇವೆಲ್ಲ ಅವನವೇ ಅದಾವ. ಅವನದ್ರೊಳಗಿದ್ದು ನಮ್ಮದಲ್ಲಕತ್ತೀವಿ ನಾವು. ಅವ ಮಾಡಿದ್ರೊಳಗಿದ್ದು ಬಾಡಿಗೆ ಮನೆಗಿದ್ದಕ್ಕೆ ನಾವು ನಮ್ಮದೇ ಮನೆ ಅಂತೀವಿ. ಹ್ಯಾಂಗೆ ಬಾಡಿಗೆ ಮನೆಗೆ ಇರ್ತಾನೆ ನೋಡು, ಇದ್ದು ಏನಂತಾನೆ, ಇದು ಯಾರ್ದು ರೀ ಮನೆ? ಏ ನಮ್ಮದೇ ರೀ, ನಾವೇ ಈ ಮನೆ. ಮತ್ತು ಅಕಸ್ಮಾತ್ ಮಾಲಕ್ ಬಂದು ಕೇಳಿದ್ನಂದ್ರೆ ಇದು ಯಾರ್ದು ಮನೆ? ಏ ಇಲ್ರಿ, ಇದು ನಿಮ್ಮದೇ ಮನೆ. ಹಂಗೆ ಈ ಬಾಡಿಗೆ ಮನೆಗೆ ಇವಿ ನಾವು, ಬ್ಯಾಡ ಅಂದಾಗ ಹೋಗ್ಬೇಕು ನಾವು. ಹಂಗೆ ಇದು ಬಾಡಿಗೆ ಮನೆಗೆ ಇದ್ದೀವಿ, ಯಾರು ತೊಗೊಂಡೇನು ಬಂದಿಲ್ಲ, ಹೋಗಂಗೆ ಒಯ್ಯಂಗಿಲ್ಲ. ಇಲ್ಲೇನು ಪುಣ್ಯ ಪಾಪ ಏನು ಗಳಿಸ್ತೀವಿ ಅದೇ ಪ್ರಾಪ್ತಿ ಆಗ್ತದೆ. ಮತ್ತು ಎಲ್ಲರಿಗೆ ಮಾಡ್ಲಿಕ್ಕೆ ಅವಕಾಶ ಸಿಗ್ತದನೋ ಅಂದ್ರೆ ಸಿಗಂಗಿಲ್ಲ. ಯಾಕೆ ಸಿಗಂಗಿಲ್ಲ ಅಂದ್ರೆ ಹಿಂದಿನ ಪುಣ್ಯನೂ ಬೇಕಾಗ್ತದೆ. ಎಷ್ಟೋ ಮಂದಿ ಊರಾಗಿರ್ತಾರೆ, ದೊಡ್ಡ ದೊಡ್ಡ ಮನೆಗಳೇ ಇರ್ತವೆ, ಒಂದು ತುತ್ತು ಅನ್ನ ಹಾಕಲ್ಲ ಅವರು, ಯಾರಿಗೆ ಕರೆದು ಒಂದು ರೊಟ್ಟಿ ಕೊಡಂಗಿಲ್ಲ. ಹಿಂದೆ ಪುಣ್ಯ ಮಾಡ್ಯಾರ, ಉಳ್ಳಕತ್ತಾರ. ಈಗ ಅದು ಖಾಲಿ ಆಯ್ತಂದ್ರೆ ಮತ್ತೆ ಮುಂದೆ ಭಿಕ್ಷುಕರಾಗೋದೇ. ಅವ್ರ ಮುಂದೆ ಮುಂದೆ ಭಿಕ್ಷುಕರೇ. ಯಾವ ಪುಣ್ಯ ಮಾಡಿರ್ತಾನ ಉಣ್ತಾನ, ಮಾಲಕತ್ತಾನ. ಹಂಗೆ ಈ ಈ ಈ ಜಗತ್ತದ ಸೃಷ್ಟಿ ನಿಯಮ ಹಂಗದ. ಯಾರೂ ನಮ್ಮದಲ್ಲ, ಇದು ಯಾವುದೂ ನಮ್ಮದಲ್ಲ, ಎಲ್ಲ ನಿಂದೇಪ ಅಂತ ಉಂಡಿವಿ ಅಂದ್ರೆ ದೇವ್ರು ನೋಡ್ತಾನೆ. ನಂದಂದೆ ಅಂದ್ರೆ ಮಮಕಾರ ಆಗ್ತದ, ನಿಂದೆ ಅಂದ್ರೆ ನಿಂದು ಅಂದೆ ಅಂದ್ರೆ ಅದು ಭಗವಂತಂದ ಆಗ್ತದ ಅನ್ನುವಂಥ ಭಾವ ತುಂಬಿ ಇದು ನಡೀತಕ್ಕಂಥ ಪಾದಯಾತ್ರೆ ಭಾಳ ಆರೋಗ್ಯಕ್ಕೂ ಚಲೋ. ಇದು ಪಾದಯಾತ್ರೆ ಆರೋಗ್ಯಕ್ಕೂ ಚಲೋ, ಅನುಭವಕ್ಕೂ ಚಲೋ. ಎಲ್ಲರೂ ಚಂದ ಭಜನೆ ಮಾಡ್ಕೊಂತ ಶಿವನುಡಿ ಮಾಡ್ಕೊಂತ ಹೊಂಟಿವಿ ಅಂದ್ರೆ ನಮ್ಗೇನು ಕೇಡದ, ನಮ್ಗೇನು ಲುಕ್ಷಣ ಅದ? ಸುಮ್ಮನೆ ಯಾರ್ದಾರ ಕಟ್ಟಿ ಮೇಲೆ ಕೂತ್ಕೊಂಡು ಮತ್ತೊಬ್ಬರು ನಿಂದಾಡ್ದೀವಿ ಅಂದ್ರೆ ಅದು ನಮ್ಗೆ ಕೇಡದ, ನಮಗೆ ಪಾಪ ಬರ್ತದೆ. ನಾವು ಒಳ್ಳೆ ಭಜನೆ ಸ್ಮರಣೆ ಮಾಡ್ದೀವಿ ಅಂದ್ರೆ ಒಂದು ಸಿ ಒಂದು ಸಲವಾದರೂ ಶಿವನುಡಿಯನ್ನು ನುಡಿಯಲಿಲ್ಲವೇ ಅಂತ ಮಹಾತ್ಮರು ಹೇಳ್ಯಾರ. ಒಂದು ಸಲಾರ ಒಂದು ದಿನಕ್ಕೆ ಮನ್ಕೊಳಗಾರ, ಕುಂದ್ರಾಗಾರ, ಏಳಾಗಾರ, ನಡೆಯಾಗಾರ ಶಿವ ಅಂದೀವಿ ಅಂದ್ರೆ ನಮಗೆ ಕ್ಷಮೆ ಮಾಡ್ತಾನವ. ನಾವು ಮಾಡಿದ ಪಾಪ ಹೋಗ್ತದೆ. ನಮ್ಗೆ ತಿಳಿಲ ಮಾಡಿದ್ದು, ತಿಳಿದು ಮಾಡಿದ್ದು, ಅರಿಯದೆ ಮಾಡಿದ್ದು ಎಲ್ಲ ಪಾಪಗಳು ಅವ ಕ್ಷಮೆ ಮಾಡುವಂಥ ಭಗವಂತದಾನ ಅನ್ನುವಂಥ ಭಾವನೆಯಿಂದ ನಮ್ಮ ಸಿದ್ದರಾಮ ಮಾಸ್ಟ್ರು ಪ್ರತಿ ವರ್ಷ ದಾಸೋಹ ಸೇವೆ ಮಾಡ್ತಾನೆ. ಈ ವರ್ಷ ನಮ್ಗೆ ಫೋನ್ ಮಾಡಿದರು, ಮುತ್ಯಾರ ಈ ವರ್ಷ ನಾವು ರೊಟ್ಟಿ ಬಜ್ಜಿ ಪಲ್ಯ ಟೈಪ್ ಮಾಡ್ಬೇಕಂತ ಮಾಡೀವಿ ರೀ ಅಂತ. ಏ ಮಾಡ್ರಿ ಅಂದೆವು. ಹೆಚ್ಚು ಸ್ವೀಟ್ಗಿಂತ ಅಪೇಕ್ಷೆ ಪಡೋದು ಜನ ಸ್ವೀಟ್ಗಿಂತ ರೊಟ್ಟಿ ಪಲ್ಯ ಒಂದಿಷ್ಟು ಅನ್ನ ಸಾರದ ಮೇಲೆ ಬಹಳ ಜೀವ ಅದಾರ ಜನ, ಅದ್ರ ಮ್ಯಾಲೆ ಬಹಳ ಅಪೇಕ್ಷೆ ಪಡ್ತಾರೆ ಅಂದಾಗ ಆ ರೀತಿಯಾಗಿ ಮತ್ತು ಅದ್ರೊಳಗೆ ಮತ್ತು ಬೂಂದೇನು ಮಾಡ್ಯಾರ. ಮತ್ತು ಇರಲಿ ಅದು ಹಾಗೆ ಬಿಡಬಾರ್ದು ಅಂತೇಳಿ ಒಂದು ಸ್ವೀಟನ್ನು ಮಾಡಿಸ್ಯಾರ. ಇವತ್ತು ಅದು ಅವ್ರ ಮಕ್ಕಳು ಭಾಳ, ಒಬ್ಬ ಮಗ ಪೊಲೀಸ್ ಅದಾನ, ಒಬ್ಬ ಮಗ ಏನೋ ನೌಕರಿ ಒಳಗೆ ಹೋಗೋವದಾನ, ಒಬ್ಬಾಕೆ ಮಗಳು ಒಂದು ಒಳ್ಳೆಯ ಮನೆತನಕ್ಕೆ ಕೊಟ್ಟು ಅವರೆಲ್ಲ ಆರೋಗ್ಯವಂತರಾಗಿ ಮುಂದೆ ರಿಟೈರ್ಮೆಂಟ್ ಆದ ಮೂಲಕ ಸುಮ್ಮನೆ ದೇವ್ರ ಧ್ಯಾನದೊಳಗೆ ಗುರುಸೇವೆ ಒಳಗೆ ಇರ್ತಾರಂತ ಭಾವಿಸ್ಕೊಂಡು ಇಬ್ಬರು ಗಂಡ ಹೆಂಡತಿ ಭಾಳ ಧಾರ್ಮಿಕ ಭಾವದ ಅವರಿಗೆ ಮಡಿವಾಳ ಮಹಾಂತ ಶಿವಯೋಗಿ ದತ್ತ ಮಹಾರಾಜ ಆಶೀರ್ವಾದ ಮಾಡಿ ಅವರಿಗೆ ಕೃಪೆ ಮಾಡಲಿ ಅಂತ ಹೇಳಿ ನನ್ನ ತುಂಬ ಹೃದಯದ ಎರಡು ಮಾತುಗಳನ್ನು ಹೇಳ್ತಾ ಇದ್ದೀನಿ.